ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ್ಯಾಗ ನೈಟ ಊಟಕ್ಕೆ ಏಡಿ ಸಾರು ಮಾಡತ್ತೀರು. ಏಡಿ ಸಾರು ಯಾರು ಮಾಡತ್ತೀರಂದ್ರೆ ನಾನು ಮಾಡೋಕ್ಕಿಲ್ಲ, ಮತ್ತು ನಮ್ಮ ಸವಿತಾನೂ ಮಾಡೋಕ್ಕಿಲ್ಲ. ನಮ್ಮ ಅಣ್ಣ ಮಾಡತ್ತಿದ್ದ ಏಡಿ ಸಾರು. Because Savita ತಿನ್ನಂಗಿಲ್ಲ, ಹಾಗಾಗಿ ಆಕಿ ನಾ ಏನು ಮಾಡಂಗಿಲ್ಲ ಅಂದಳು. ಸೊ ನಮ್ಮ ಅಣ್ಣ ನಾನು ಮಾಡ್ತೇನೆ, ನೀ ಮಸಾಲೆ ಅದಷ್ಟು ನಂಗೆ ಎಲ್ಲ ರೆಡಿ ಮಾಡಿ ಕೊಡಂತ ಹೇಳಿದ. ಹಾಗಾಗಿ ಇಲ್ಲಿ ಮಸಾಲೆಗೆ ಏಡಿ ಸಾರಕ್ಕೆ ಹಸಿ ಕೊಬ್ಬರಿ ಅದನ್ನು ಸಣ್ಣ ತುರಿದಿಟ್ಕೊಂಡಿದ್ದು, ಟೊಮೆಟೊ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ. ಇನ್ನು ಆ್ಯಸ್ ಯೂಶ್ವಲ್ ಒಣ ಮಸಾಲೆ, ಜೀರಿಗೆ ಮತ್ತು ಲವಂಗ, ದಾಲ್ಚಿನ್ನಿ, ಕೊತ್ತಂಬರಿ ಕಾಳು ಇದನ್ನೆಲ್ಲಾನು ಒಣ ಮಸಾಲೆ ಏನಿರ್ತೈತಿ ಅದನ್ನು ಅಷ್ಟನ್ನು ಸಪ್ರೇಟ್ ಸಪ್ರೇಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಫಸ್ಟಿಗೆ ಒಣ ಮಸಾಲೆ ಫ್ರೈ ಮಾಡತ್ತಿದ್ದ ನಮ್ಮಣ್ಣ. ನಮ್ಮ ರೋಹನ್ಗೆ ಏಡಿ ಸಿಕ್ಕಿದ್ದು, ಅವಂಗ ಅವ್ರು ಯಾರೋ ಫ್ರೆಂಡ್ಸ್ ತಂದು ಕೊಟ್ಟಿರು. ನಮ್ಮ ಅಣ್ಣ ಕಾಲ್ ಮಾಡಿ, ಅಣ್ಣ ಏಡಿ ಇದಾವು, ನಾವೊಂದು ಸ್ವಲ್ಪ ಇಟ್ಕೊಂಡು ನಿಮಗೂ ಸ್ವಲ್ಪ ಕೊಡ್ತೇನೆ ಅಂತ ಹೇಳ್ದ. ನಮ್ಮ ಅಣ್ಣ ಹ್ಞೂ ಆಯಿತು ತಂದು ಕೊಡಂತ ಹೇಳ್ದ. ಮತ್ತು ಅದನ್ನು ನೀವು ಕ್ಲೀನ್ ಮಾಡಿನೂ ತಂದು ಕೊಡಂತ ಹೇಳ್ದ. ಹಾಗಾಗಿ ರೋಹನ್ ಅದನ್ನು ಏಡಿ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಲ್ಲಿ ನಮ್ಮ ಅಣ್ಣಗೆ ತಂದು ಕೊಟ್ಟಿದ್ದ. ಸೊ ನಮಗೆ ಮನ್ಯಾಗ ಏಡಿ ಅಂದ್ರೂ ಎಲ್ಲರಿಗೂ ಇಷ್ಟ. ಸವಿತಾಗ ಏಡಿ ಇಷ್ಟ ಆಗಂಗಿಲ್ಲ ಮತ್ತು ಫಿಶ್ಶೂ ಇಷ್ಟ ಆಗಂಗಿಲ್ಲ. ಆಕೆ ನಾವೆಲ್ಲರೂ ಏಡಿ ತಿನ್ನತ್ತೇವಂತ ಅಂದ್ಬಿಟ್ಟು ಆಕೆ ಅಂಡಾ ಕರಿ ಮಾಡ್ಕೊಳತ್ತೇಳು. ಈಗ ಒಣ ಮಸಾಲೆ ಫಸ್ಟ್ ಅನ್ನ ಹುರಿದು ತಕ್ಕೊಂಡು, ಅದಾದ ನಂತರ ಈಗ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಇವನ್ನಷ್ಟನ್ನು ಫ್ರೈ ಮಾಡತ್ತಿದ್ದ. ಇವನ್ನೆಲ್ಲ ಫ್ರೈ ಮಾಡಿ ಅಂತ ಇನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಅಂದ್ರೆ ನಮ್ಮದು ಮಸಾಲ ರೆಡಿ ಆಗ್ತೈತಿ. ನಾವು ಮಸಾಲೆ ಮಾಡ್ಕೋಬೇಕಂದ್ರೆ ಹಿಂಗೆ ಸ್ವಲ್ಪ ಎಣ್ಣೆಯಾಗ ಹುರಿದು ಸ್ವಲ್ಪ ಫ್ರೈ ಮಾಡ್ಕೊಂಡು ರುಬ್ಬಿ ಹಾಕಿದ್ದು ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ನಾರ್ಮಲ್ ಟೇಸ್ಟ್ಗಿಂತನೂ ಸ್ವಲ್ಪ ಡಿಫ್ರೆಂಟಾಗಿ ಇರ್ತೈತಿ ಟೇಸ್ಟ. ಸ್ವಲ್ಪ ಒಂದೆರಡು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಈಗ ಹುರ್ಕೊಳತ್ತಿದ್ದ. ಏಡಿ ತಿನ್ನಕ್ಕೆ ಭಾಳ ಚಲೋ ಮತ್ತು ಟೇಸ್ಟ, ಬಟ್ ಅದನ್ನು ಕ್ಲೀನ್ ಮಾಡೋದಿರ್ತೈತಿ, ಅದೊಂದು ಸ್ವಲ್ಪ ತ್ರಾಸ ಆಗ್ತೈತಿ. ಮತ್ತು ತಿನ್ನಬೇಕಾದ್ರೆ ಅದನ್ನು ಸ್ವಲ್ಪ ಕಚ್ಚಿ ಕಚ್ಚಿ ಅದ್ರ ಸಪ್ಪೆ ತೆಗೆದು ಆನಂತರ ಅದನ್ನು ತಿನ್ನಬೇಕು. ಅದು ಇನ್ನೂ ಸ್ವಲ್ಪ ತ್ರಾಸ. ತಿನ್ಬೇಕಂದ್ರೆ ಅದನ್ನು ಏಡಿ ನಾವು ಎಷ್ಟೇ ತಿಂದ್ರೂ ಹೊಟ್ಟೆ ತುಂಬಿದಂಗೆ ಅನ್ಸಂಗಿಲ್ಲ. ಅದನ್ನು ಕುಟ್ರಿ ಹಾಕ್ತೀವಿ ತಿನ್ಬೇಕಾದ್ರೆ ಅದ್ರ ಸಪ್ಪೆ ತೆಗ್ದು ತೆಗ್ದು. ಬಟ್ ಏಡಿ ಮಾತ್ರ ತಿಂದಂಗೆ ಅನ್ಸಂಗಿಲ್ಲ, ಎಷ್ಟು ತಿಂದರೂ ತಿಂದಿಲ್ಲ ತಿಂದಿಲ್ಲನ ಅನ್ನಿಸ್ತೈತಿ. ಈಗ ಹಸಿ ಕೊಬ್ಬರಿ ಸಣ್ಣ ತುರಿದಿಟ್ಟಿದ್ದು ಅದನ್ನು ಫ್ರೈ ಮಾಡಿ, ಅದನ್ನು ಅದ್ರ ಜೊತೆ ಕೊತ್ತಂಬರಿ ಹಾಕಿ ಅವನ್ನೆರಡು ಫ್ರೈ ಮಾಡಿ ಮಿಕ್ಸಿ ಜಾರ್ಗೆ ಹಾಕೋದು.
ಈಗ ನಮ್ಮ ಮಸಾಲೆ ಎಲ್ಲ ರೆಡಿ ಆಗೈತಿ. ಸೊ ಈಗ ಒಂದು ಬೋಗಾನ್ಯಾಗ ಎಣ್ಣೆ ಹಾಕ್ಕೊಳತ್ತಿದ್ದ. ಎಣ್ಣೆನ ಸ್ವಲ್ಪ ನಾನ್ ವೆಜ್ ಐಟಮ್ಸ್ಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದನ್ನು. ಈಗ ಎಣ್ಣೆ ಕಾದ ನಂತರ ಇದಕ್ಕೆ ಜೀರಿಗೆ ಮತ್ತು ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಇಷ್ಟನ್ನು ಸ್ವಲ್ಪ ಹಾಕೋದು. ಆಲ್ರೆಡಿ ನಾವು ಬೆಳ್ಳುಳ್ಳಿ ಹಾಕಿದ್ದೀವಿ, ಹಾಗಾಗಿ ಭಾಳ ಏನು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕ್ಕೊಳ್ಳೋದ. ಈಗ ನಮ್ಮ ಏಡಿ ಎಲ್ಲನೂ ತೊಳೆದು ಫ್ರೆಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೇವೆ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡಿ ಆನಂತರ ಇದಕ್ಕೆ ರುಬ್ಬಿದ್ದ ಮಸಾಲೆ ಎಲ್ಲನೂ ಹಾಕೋದ. ಇದನ್ನೆಲ್ಲ ಮಸಾಲೆ ಹಾಕಿ ಆನಂತರ ಟೇಸ್ಟಿಗೆ ತಕ್ಕಂಗೆ ಉಪ್ಪು, ಖಾರ ಮತ್ತು ನಮಗೆ ಯಾವ್ಯಾವ ಮಸಾಲೆ ಬೇಕಾಗ್ತಾವೆ, ಒಣ ಪೌಡ್ರು ಅವನ್ನೆಲ್ಲನೂ ಕೂಡಿಸಿ ಇದಕ್ಕೆ ಹಾಕಿ ಮತ್ತು ಆನಂತರ ಲಾಸ್ಟಿಗೆ ಏಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ಕುದಿಸಿದ್ದು ಅಂದ್ರೆ ನಮ್ಮ ಏಡಿ ಸಾರು ರೆಡಿ ಆಗ್ತೈತಿ. ನೀರು ಜಾಸ್ತಿ ಅಂದ್ರೆ ಭಾಳನೂ ಹಾಕೋದಿಲ್ಲ, ನಮ್ಮ ಮಸಾಲೆ ತಕ್ಕಂಗೆ ಮತ್ತು ನಾವು ಎಷ್ಟು ಜನ ಇದ್ದೇವೆ ತಿನ್ನೋದಕ್ಕೆ ಅದನ್ನು ನೋಡಿಕೊಂಡು ಆ ಪ್ರಮಾಣದಾಗ ನೀರು ಹಾಕೋದು. ಇನ್ನೇನು ಇದಕ್ಕೆ ಸ್ವಲ್ಪ ಏಡಿ ಹಾಕಿ ಅದನ್ನ ಫ್ರೈ ಮಾಡಿ ನೀರು ಹಾಕಿದ್ದು ಅಂದ್ರೆ ನಮ್ಮ ಏಡಿ ಒಂದು 10-15 ನಿಮಿಷ ಕುದ್ಯಾಕೆ ಬಿಟ್ಟು ಅಂದ್ರೆ ನಮ್ಮ ಏಡಿ ಸಾರು ರೆಡಿ ಆಗ್ತೈತಿ. ಇನ್ನು ಏಡಿ ತಿನ್ನಬೇಕಾದ್ರೆ ಇದನ್ನು ಮಾಡಬೇಕಾದ್ರೆ ನಮ್ಮ ಸಾನುನ ಮಿಸ್ ಮಾಡ್ಕೊಳತ್ತಿದ್ದು, because ಆಕಿ ಹಾಲಿಡೇಗಂತ ಊರಿಗೆ ಹೋಗಿದ್ದಾಳು. ಸೊ ನಮಗೆ ಸಾನುಗೆ ಏಡಿನೂ ಅಂದ್ರೆ ಭಾಳ ಇಷ್ಟ. ಆಕಿಗೆ ನಾವು ಹೇಳಿಲ್ಲ ಇವತ್ತು ಮನ್ಯಾಗ ಕ್ರ್ಯಾಬ್ ತಂದು ಕ್ರ್ಯಾಬ್ ರೆಡಿ ಮಾಡತ್ತೀವಿ, ಕ್ರ್ಯಾಬ್ ಸಾರು ಮಾಡತ್ತೀವಿ ಅಂತಂದು. ಹೇಳಿದ್ದು ಅಂದ್ರೆ ಅಳ್ತಾಳಂತಂದು ಆಕಿಗೇನು ಹೇಳಿಲ್ಲ. ಇನ್ನು ಬಂದ ನಂತರ ವೀಡಿಯೋ ನೋಡಿ ಅಂದ್ರೆ ಗೊತ್ತಾಗ್ತೈತೆ ಆಕಿಗೆ. ಅವಾಗ ಏನಾದರೂ ಹೇಳಿ ಸಮಾಧಾನ ಮಾಡಿ ಮತ್ತು ಆಕಿ ಒಂದು ಸಲ ಬಂದಾಗ ಏಡಿ ಚಲೋ ಅಂತ ಸಿಕ್ಕು ಅಂದ್ರೆ ಮತ್ತೆ ತಂದು ಆಕಿಗೊಮ್ಮೆ ಏಡಿ ಸಾರು ಮಾಡಿ ಕೊಡೋದು. ಇವತ್ತಿನ ನಾವು ಮಾಡಿದ್ದ ಏಡಿ ಸಾರು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.